Welcome to NNN Fashion 369 YouTube channel. ಇವಾಗ ಕಸ್ಟಮರ್ ಕೊಟ್ಟಿರೋ ಸೆಕೆಂಡ್ ಲೈನಿಂಗ್ ಪೀಸ್ ಇದು. ಸೊ ಇದು ಎರಡನೇ ಬ್ಲೌಸು. ಫಸ್ಟ್ ಬ್ಲೌಸ್ cutting ನ ನಿಮಗೆ ತೋರಿಸಿದಾಯಿತು. ಸೊ ಇವಾಗ second blouse. So lining piece ಮೇಲೆ ಕಟ್ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಲಾಸ್ಟೇ ಹೇಳ್ದಂಗೆ ಫೋಲ್ಡೆಡು ಈ ಸೈಡ್ ಇರುವ ನಿಮ್ಮ ಸೈಡ್ ಇಟ್ಕೋಬೇಕು, ಓಪನ್ ಸೈಡು ಆ ಕಡೆ ನಿಮ್ಮ ಆಪೋಸಿಟ್ ಸೈಡ್ ಈ ಥರ ಇರಬೇಕು. ಸೊ ಅದ್ರ ಜೊತೆಗೆ ಇವೆರಡು ಈ ಥರ ಇರಬೇಕು, ನೀಟಾಗಿ ಒಂದ್ರ ಮೇಲೆ ಒಂದು ಇರಬೇಕು. ಆ ಕಡೆ ಈ ಕಡೆ ಆಯಿತು ಅಂದರೆ ನಿಮಗೆ ಅಳತೆ ಕರೆಕ್ಟಾಗಿ ಸಿಗಲ್ಲ. ಸೊ ಇವೆಲ್ಲ ಚಿಕ್ಕ ಟಿಪ್ಸು, ಕರೆಕ್ಟಾಗಿ ಬಂದರೆ ಅವಾಗ ಬ್ಲೌಸ್ ಅಳತೆನೂ ಕರೆಕ್ಟಾಗಿ ಕೂತ್ಕೊಳುತ್ತೆ. ಸೊ ಲಾಸ್ಟ್ ಏನು ಕಟ್ ಮಾಡಿದ್ನಲ್ಲ ಕಸ್ಟಮರ್ ಕೊಟ್ಟಿರೋದನ್ನೇ, ಸೊ ಏನು ಕಟ್ ಮಾಡಿದ್ನಲ್ಲ, ಸೊ ಅದನ್ನೇ ಇವಾಗ ಇಟ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಸೊ ಒಂದು ಇಲ್ಲಿ ನಿಮಗೇನು ನೆಕ್ ಇದೆಯಲ್ಲ, ಬ್ಯಾಕ್ ಪಾರ್ಟ್ ನೆಕ್ಕು, ಸೊ ಆ ನೆಕ್ಕಿಗೆ ಹತ್ತಿರ ಅಷ್ಟು ಇಲ್ಲಿವರೆಗೂ ಬರಬಾರ್ದು, ಮ್ಯಾಕ್ಸಿಮಮ್ ಇಷ್ಟಿರಬೇಕು. ಇಲ್ಲ 4 ಇಂಚಸ್ ಅಷ್ಟು ನಾನು ತೊಗೊಂಡಿದ್ದೀನಿ. ಸೊ ಅದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಜಾಸ್ತಿ ಬ್ಯಾಕ್ ನೆಕ್ ಏನು ಡೀಪ್ ಇರುತ್ತಲ್ಲ ಅಲ್ಲಿವರೆಗೂ ಬಂದರೆ ಏನಾಗುತ್ತೆ ಅಂದರೆ, ಸೊ ಅಲ್ಲಿವರೆಗೂ ಬಂದರೆ ಬ್ಲೌಸ್ ಚೆನ್ನಾಗಿ ಕೂತ್ಕೊಳಲ್ಲ. ಸೊ ನಾನಿಲ್ಲಿ ತೊಗೊಂಡಿದ್ದು 4.5 ತೊಗೊಂಡಿದ್ದೀನಿ. ಸೊ ಇಲ್ಲ ನೀವು 5 ತೊಗೋಬೋದು, ಇಲ್ಲ 4 ತೊಗೋಬೋದು. ಮ್ಯಾಕ್ಸಿಮಮ್ ಅಂದರೆ 5 ಒಳಗೆ ಸೊ ಡಾಟ್ ತೊಗೊಳ್ಳಿ. ಸೊ ಬ್ಯಾಕ್ ಬಾಡಿ ಪಾರ್ಟ್ಗೆ. ಸೊ ಅದಕ್ಕೂ ಮೇಲೆ ತೊಗೊಂಡ್ರೆ ಸೊ ಈ ಬ್ಯಾಕ್ ನೆಕ್ಕಿಗೆ ಚೆನ್ನಾಗಿ ಕೂತ್ಕೊಳಲ್ಲ. ಸೊ ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು ತೊಗೋಬೇಕು. ಸೊ ಈಗ ನೆಕ್ಸ್ಟು ಅದು ಮಾರ್ಕ್ ಆಗಿದೆ. ಈಗ ನೆಕ್ಸ್ಟು ನಾನು ತೊಗೊತಿರೋದು ಫ್ರಂಟ್ ಬಾಡಿ ಪಾರ್ಟಿಂದು. ಸೊ ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕು, ಆವಾಗ ನಿಮಗೆ ಬೇಗ ಚೆನ್ನಾಗಿ ಬರುತ್ತೆ.
ಒಂದು ಸತಿ ನೀವು ಅಳತೆ ಕರೆಕ್ಟಾಗಿಟ್ಟು ಪೇಪರ್ ಕಟ್ಟಿಂಗಲ್ಲಾಗಿರ್ಬೋದು, ಇಲ್ಲ ಆವಾಗಲೇ ನಾನು ತೋರಿಸ್ಕೊಟ್ಟ ಹಾಗೆ ಯಾವ್ದಾದ್ರು ಲೈನಿಂಗ್ ಪೀಸಲ್ಲಿ ನೀವು ಕಟ್ ಮಾಡ್ಕೊಂಡು ಮಾಡ್ತೀರಂದರೆ ಸೊ ಆ ತೊಗೊಂಡಿರೋ ಅಳತೆ ಕರೆಕ್ಟಾಗಿರಬೇಕು. ಕರೆಕ್ಟಾಗಿ ಬಂತು ಅಂದರೆ ಸೊ ನಿಮಗೆ ಕಸ್ಟಮರ್ ಕೊಟ್ಟಿರೋ ಬ್ಲೌಸು ಲೈನಿಂಗ್ ಬ್ಲೌಸ್ ಮೇಲೆ ಕರೆಕ್ಟಾಗಿ ನಿಮ್ಮದು ಕುತ್ಕೊಳುತ್ತೆ ಅಳತೆ. ಸೊ ಅಲ್ಲಿ ಅಳತೆನ ಕರೆಕ್ಟಾಗಿ ತೊಗೊಳ್ಳಿ, ಅಲ್ಲಿ ಮಿಸ್ ಮಾಡ್ಕೋಬೇಡಿ. ಅಲ್ಲಿ ಮಿಸ್ ಮಾಡಿಕೊಂಡ್ರೆ ಇಲ್ಲಿ ಅಳತೆ ಹೆಚ್ಚು ಕಮ್ಮಿ ಆಗುತ್ತೆ, ಮತ್ತು ಕಸ್ಟಮರ್ಗೆ ಪರ್ಫೆಕ್ಟ್ ಫಿಟ್ಟಿಂಗಾಗಿ ಕರೆಕ್ಟಾಗಿ ಕೂತ್ಕೊಳಲ್ಲ. ಸೊ ಇವಾಗ ಇಲ್ಲೇನು 1.5 ಇಂಚು 1.5 ಇಂಚು ಬಿಟ್ಟಿದೆ. ಸೊ ಇಲ್ಲಿ ನಾನು ಅರ್ಧ ಇಂಚು ತೊಗೊಂಡಿದ್ದೀನಿ. ಸೊ ಹುಕ್ಪಟ್ಟಿ ಈ ಕಡೆನೂ 1.5 ಇಂಚು ತೊಗೊಂಡಿದ್ದೀನಿ, ಅದನ್ನು ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸೊ ಬೇಕಾದ್ರೆ ನೀವು 3 ಡಾಟ್ಸ್ ಆದರೂ ಯೂಸ್ ಮಾಡ್ಬೋದು, 4 ಡಾಟ್ಸ್ ಆದರೂ ಯೂಸ್ ಮಾಡ್ಬೋದು. ಸೊ ನಾನಿಲ್ಲಿ 4 ಡಾಟ್ಸ್ನ ಯೂಸ್ ಮಾಡಿದ್ದೀನಿ. ಸೊ 4 ಡಾಟ್ ಯೂಸ್ ಮಾಡಿ ಇಲ್ಲಿ ನೋಡಿ ಇವಾಗ ಮಾರ್ಕ್ ಆಗಿದೆ ಇದ್ರ ಮೇಲೆ ಹಾಕಿರೋದಕ್ಕೆ. ಸೊ ಒಂದು ಕೆಲವ್ರಿಗೆ 4 ಡಾಟ್ ಓಕೆ ಅನಿಸುತ್ತೆ, ಕೆಲವ್ರಿಗೆ 3 ಡಾಟ್ಸ್ಗೆ ಓಕೆ ಅನಿಸುತ್ತೆ. ಸೊ ಕಸ್ಟಮರ್ ಇಂಟ್ರೆಸ್ಟು. ಸೊ ಅವ್ರು ಕೊಟ್ಟಿರೋ ಬ್ಲೌಸಲ್ಲಿ ನಿಮ್ಗೆ ಏನಾದರೂ 3 ಡಾಟ್ಸು 4 ಡಾಟ್ಸ್ ಇದ್ದರೆ ಅದರ ಅನುಸಾರವಾಗಿ ನೀವು ಹೊಲಿಬೋದು. ಇಲ್ಲ ಕಸ್ಟಮರ್ಗೆ 3 ಡಾಟ್ಸ್ ಸಾಕು, ಇಲ್ಲ ನಂಗೆ 4 ಡಾಟ್ಸ್ ಬೇಕು ಅನ್ನೋದಾದರೆ ಅವ್ರವ್ರ ಇಂಟ್ರೆಸ್ಟ್ ಅದು. ಸೊ ಈಗ ಕರೆಕ್ಟ್ ಸರಿ ಹೋಯಿತು. ಸೊ ನೆಕ್ಸ್ಟ್ ಬೆಲ್ಟ್ ಅಳತೆನ ತೊಗೊತಾ ಇದ್ದೀನಿ. ಸೊ ಇಲ್ಲಿ ಒಂದು ಪೀಸ್ ಮಾತ್ರ ನಾನು ತೊಗೊಂಡಿದ್ದೀನಿ. ಸೊ ಒಂದು ಪೀಸ್ ಸಾಕಾಗುತ್ತೆ.
ಸೊ ನಾನಾಗಲೇ ಹೇಳ್ದ ಹಾಗೆ ಕಸ್ಟಮರ್ಗೆ ಬೆಲ್ಟ್ ಸೈಜು ಅದರಲ್ಲಿ ಲೆಂತ್ ಕಮ್ಮಿ ಬೇಕು ಅಂತ ಹೇಳಿದ್ರು. ಹಾಗಾಗಿ ನಾನು ಅದನ್ನು ಬರೀ 2 ಇಂಚಿಗೆ ಮಾತ್ರ ತೊಗೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಉದ್ದ ಜಾಸ್ತಿ ಮಾಡಿದ್ದೀನಿ, ಇಲ್ಲಿ ತೊಗೊಳೋ ಬದಲು ಇಲ್ಲಿ ತೊಗೊಂಡಿದ್ದೀನಿ. ಸೊ ಕಸ್ಟಮರ್ಗೆ ಪರ್ಫೆಕ್ಟಾಗಿ ಕೂತ್ಕೋಬೇಕು ಅಂತ. So as per customer request ಪ್ರಕಾರವಾಗಿ ನಾನು ತೊಗೊತಾ ಇರೋದು. ಸೊ ಈಗ ಇನ್ನೊಂದು ಮಾರ್ಕ್ ಮಾಡ್ಕೊಂಬಿಡೋಣ. ಸೊ 4 ಪೀಸಸ್ ಬೇಕಾಗಿರೋದಲ್ವಾ, ಸೊ 4 ಪೀಸ್ನ ರೆಡಿ ಮಾಡ್ಕೊಳ್ಳೋಣ. ಓಕೆ, ಸೊ ಇವಾಗ ಕಂಪ್ಲೀಟ್ ಆಯಿತು. ಸೊ ಇನ್ನು ಈ ಕಡೆ ಸೈಡು ಗೈಸ್, ಈ ಕಡೆ ಸೈಡ್ ಇವಾಗ ನಾನು ಏನು ಇವಾಗ ಈ ಕಡೆ ಸೈಡ್ ನಾನು ಇಲ್ಲಿ ತೋಳು ಮೆಜರ್ಮೆಂಟ್ನ ಮಾಡ್ಕೊತಾ ಇದ್ದೀನಿ. ಓಕೆ, ಇವಾಗ ನೋಡಿ 1 ಮೀಟರಲ್ಲಿ ಕಂಪ್ಲೀಟಾಗಿ ನಿಮಗೆ ಬಟ್ಟೆ ಯೂಸ್ ಆಗುತ್ತೆ. ಓಕೆನಾ? ಇವಾಗ ನೀಟಾಗಿ ಕಟ್ ಮಾಡ್ಕೊಂಡು ಇದನ್ನು ರೆಡಿ ಮಾಡ್ಕೊಳ್ಳೋಣ. ಸೊ ಫಸ್ಟಿಗೆ ನಾನು ಈಗ ಇವೆರಡನ್ನ ಮೂರನ್ನ ಕಟ್ ಮಾಡ್ಕೊತೀನಿ, ನಂತರ ಅವನ್ನ ಕಟ್ ಮಾಡ್ಕೊತೀನಿ. ನಿಮಗೆ ಪೇಪರ್ cutting ವಿಡಿಯೋ ನಾನು ಹೇಗೆ ಮಾಡಿದ್ದೀನಿ ಅಂತ ನೋಡಬೇಕಂದ್ರೆ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ನಾನು ಹಾಕಿರ್ತೀನಿ. ಸೊ ಅದನ್ನು ಸಹ ನೀವು ಚೆಕ್ ಮಾಡ್ಕೋಬೋದು. ಸೊ ನಾನು ಯಾವ ರೀತಿ ಬ್ಲೌಸ್ನ ಹೊಲೆಯೋದು ಪ್ರಾಕ್ಟೀಸ್ ಮಾಡಿದೆ ಅನ್ನೋದು ಸಹ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದು ಸಹ ನೀವು ನೋಡ್ಬೋದು.
ಬಟ್ಟೆ ಒಂಚೂರು ಎಕ್ಸ್ಟ್ರಾ ಆ ಕಡೆ ಈ ಕಡೆ ಇದ್ರೂ ಪರವಾಗಿಲ್ಲ. ಈಗ ಮಾರ್ಕಲ್ಲಿ ನಾನು ಏನು ಮಾಡಿದ್ದೀನಿ, ಈ ಕಡೆ ಎಕ್ಸ್ಟ್ರಾ ಈ ಕಡೆ ಎಕ್ಸ್ಟ್ರಾ ಇದ್ದರೆ ಏನೂ ತೊಂದರೆ ಇಲ್ಲ, ಬಟ್ ಕಮ್ಮಿ ಮಾಡ್ಕೋಬೇಡಿ. ಅಳತೆಗಿಂತ ಒಂಚೂರು ಜಾಸ್ತಿ ಇದ್ದರೂ ತೊಂದರೆ ಇಲ್ಲ, ಬಟ್ ಬಟ್ಟೆ ಒಳಗೆ ಉಳ್ಕೊಳುತ್ತೆ, ಬಟ್ಟೆ ಇನ್ಸೈಡ್ ಒಳಗೆ ಉಳ್ಕೊಳುತ್ತೆ. ಸೊ ಅವಾಗ ಏನಾಗುತ್ತೆ, ಕಸ್ಟಮರ್ಗೆ ಟೈಟ್ ಆದರೆ ಏನಾಗುತ್ತೆ, ಸೊ ಈ ಥರ ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ಲ, ಆ ಬಟ್ಟೆಯಿಂದ ಬೇಕಾದ್ರೆ ನಾವು ಆಲ್ಟ್ರೇಷನ್ ಮಾಡ್ಕೊಳಕ್ಕೂ ಸಹ ಸಹಾಯ ಆಗುತ್ತೆ. ಸೊ ಎಕ್ಸ್ಟ್ರಾ ಆದರೂ ಪರವಾಗಿಲ್ಲ, ಬಟ್ಟೆ ಆ ಕಡೆ ಈ ಕಡೆ ಉಳ್ಕೊಂಡ್ರೂ ಪರವಾಗಿಲ್ಲ, ಕಮ್ಮಿ ಮಾತ್ರ ಮಾಡ್ಕೋಬೇಡಿ. ಕಮ್ಮಿ ಮಾಡ್ಕೊಂಡ್ರೆ ಏನಾಗುತ್ತೆ, ಮತ್ತೆ ಎಕ್ಸ್ಟ್ರಾ ಬಟ್ಟೆ ಹೊಲಿಬೇಕು, ಎಕ್ಸ್ಟ್ರಾ ಬಟ್ಟೆ ಕೊಟ್ಟು ಹೊಲಿಬೇಕಾಗುತ್ತೆ. ಇಲ್ಲ ಕಸ್ಟಮರು ಇದು ಮಾಡ್ಕೊತಾರೆ, ಸೊ ಎಕ್ಸ್ಟ್ರಾ ಬಟ್ಟೆ ಅವ್ರು ಒಳಗೆ ಬಿಟ್ಟಿಲ್ಲ ಅಂತಾರೆ. ಸೊ ಎಕ್ಸ್ಟ್ರಾ ಬಿಟ್ಟರೂ ಪರವಾಗಿಲ್ಲ, ಬಟ್ಟೆ ಕಮ್ಮಿ ಆಗಬಾರ್ದು. ಲೈನಿಂಗ್ ಪೀಸ್ ಆಗಿರ್ಬೋದು, ಇಲ್ಲ ಬ್ಲೌಸ್ ಪೀಸೇ ಆಗಿರ್ಬೋದು. ಸೊ ಇವಾಗ ಬ್ಯಾಕ್ ಬಾಡಿ ಪಾರ್ಟ್ ರೆಡಿ ಆಯಿತು. ಸೊ ಹಾಗೆ ಬೆಲ್ಟು ಸಹ ರೆಡಿ ಇದೆ. ಈಗ ಫ್ರಂಟ್ ಬಾಡಿ ಪಾರ್ಟ್ನ ನಾನು ಕಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಸಾಧ್ಯವಾದಷ್ಟು ನಾನು ಹೇಳ್ದಾಗೆ ಪೇಪರ್ ಕಟ್ಟಿಂಗ್ನಲ್ಲೇ ಯೂಸ್ ಮಾಡಿ, ಇಲ್ಲ ಎಕ್ಸ್ಟ್ರಾ ಲೈನಿಂಗ್ ಬಟ್ಟೆ ಇತ್ತು ಅಂದರೆ ಲೈನಿಂಗ್ ಬಟ್ಟೆಯಲ್ಲಿ ಯೂಸ್ ಮಾಡಿ. ಡೈರೆಕ್ಟಾಗಿ ಕಸ್ಟಮರ್ ಕೊಟ್ಟಿರೋ ಬ್ಲೌಸ್ ಮೇಲೆ ಆಗಿರ್ಬೋದು ಅಥವಾ ಲೈನಿಂಗ್ ಬಟ್ಟೆ ಮೇಲೆ ಆಗಿರ್ಬೋದು, ಡೈರೆಕ್ಟಾಗಿ ಮಾಡಬೇಡಿ. ಅಳತೆ ಹೆಚ್ಚು ಕಮ್ಮಿ ಆಯಿತು ಅಂದರೆ ಕಷ್ಟ ಆಗುತ್ತೆ. ಏನೇ ಮಿಸ್ಟೇಕ್ಸ್ ಆದರೂ ಕೂಡ ಪೇಪರ್ ಕಟ್ಟಿಂಗಲ್ಲಾಗಿರುತ್ತೆ, ಇಲ್ಲ ನೀವೇನೋ ಎಕ್ಸ್ಟ್ರಾ ಬೇರೆ ಕಲರಲ್ಲಿ ಲೈನಿಂಗ್ ಬಟ್ಟೆ ಮೇಲೆ ಅಳತೆ ತೊಗೊಂಡಿರ್ತೀರಲ್ಲ, ಅದರಲ್ಲಿ ಮಿಸ್ಟೇಕ್ ಆಗುತ್ತೆ. ಡೈರೆಕ್ಟಾಗಿ ನೀವು ಮಾಡೋದ್ರಿಂದ ಏನಾಗುತ್ತೆ, ಮಿಸ್ಟೇಕಾಗಿ ಮತ್ತು ಕಸ್ಟಮರ್ಗೂ ಬೇಜಾರಾಗುತ್ತೆ. ಸೊ ಇದು ನಿಮಗೆ ನೆನಪಿರಲಿ. ಮತ್ತೆ ಮಿಸ್ಟೇಕ್ ಆದರೆ ಕಸ್ಟಮರ್ಗೂ ಸಹ ಬೇಜಾರಾಗುತ್ತೆ, ಮತ್ತು ಅವ್ರಿಗೂ ಬೇಜಾರಾಗುತ್ತೆ, ನಿಮಗೂ ಬೇಜಾರಾಗುತ್ತೆ. ಸೊ ಆದಷ್ಟು ಅಳತೆ ಬೇರೆ ಬಟ್ಟೆಲಿ ತೊಗೊಂಡು ನೀವು ಹೊಲಿಯೋದ್ರಿಂದ ನಿಮಗೊಂದು ಬೆನಿಫಿಟ್ ಏನಂದರೆ ಅಳತೆ ಹೆಚ್ಚು ಕಮ್ಮಿ ಆಗಲ್ಲ. ಸೊ ಆವಾಗ ನಿಮ್ಗೆ ಅಳತೆ ಕರೆಕ್ಟಾಗಿ ಕುತ್ಕೊಳುತ್ತೆ, ಆರಾಮಾಗೂ ಸಹ ಬ್ಲೌಸ್ನ ಕರೆಕ್ಟಾಗಿ ನೀಟಾಗಿ ಹೊಲಿಬೋದು. ಸೊ ಇವಾಗ ನೆಕ್ಸ್ಟು ಸ್ಲೀವ್ಸ್ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಬಟ್ಟೆ ಕರೆಕ್ಟಾಗಿ ಈ ಕಡೆ ಕಮ್ಮಿ ಇದೆ ಲೆಂತ್, ಈ ಥರ ಲೆಂತ್ ಕಮ್ಮಿ ಇದೆ, ಇಲ್ಲಿ ಜಾಸ್ತಿ ಇದೆ. ಹಾಗಾಗಿ ನಾನು ಈ ಪಾಯಿಂಟಿಗೆ ಫೋಲ್ಡ್ ಮಾಡ್ಕೊತಿಲ್ಲ, ಈ ಕಡೆ ಪಾಯಿಂಟಿಗೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಸೊ ಅವಾಗ ಬಟ್ಟೆ ಸಾಲದಲ್ಲೇ ಆಗಲ್ಲ. ಸೊ ಇವಾಗ ನೋಡಿ ಕರೆಕ್ಟಾಗಿ ಕೂತಿದೆ. ಸೊ ಈ ಸೈಡು ನೋಡಿ ಬೇಕಾದರೆ ಫೋಲ್ಡ್ ಮಾಡಿದ್ನಲ್ಲ, ಈ ಸೈಡು ಕರೆಕ್ಟಾಗಿ ಬರುತ್ತೆ. ಸೊ ಹೆಚ್ಚು ಕಮ್ಮಿ ಆಯಿತು ಅಂದರೆ ಆ ಕಡೆ ಈ ಕಡೆ ಫೋಲ್ಡ್ ಮಾಡಿ ನೀವು ಹೊಲಿಬೋದು. ಸೊ ತೊಂದರೆ ಏನಾಗಲ್ಲ. ಸೊ ಸ್ಲೀವ್ಸಿಗೆ ಸ್ವಲ್ಪ ಬಟ್ಟೆ ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಆಗುತ್ತೆ. ಸೊ ಅದನ್ನು ನೋಡಿಕೊಂಡು ಕಟ್ ಮಾಡಿ ಮತ್ತು ನೋಡಿಕೊಂಡು ಅಳತೆ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಅಳತೆ ಮಾಡ್ತಾಯಿದ್ದೀನಿ, ಇಲ್ಲಿ ಜಸ್ಟ್ ಇಲ್ಲಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸೊ ಈಗ ಮಾರ್ಕ್ ಆಯಿತು. ಸೊ ಇದನ್ನು ಕಟ್ ಮಾಡಿಕೊಂಡು ರೆಡಿ ಮಾಡ್ತೀನಿ. ನೀವು ಅಳತೆ ತೊಗೋಬೇಕಾದ್ರೆ ಒಂದಲ್ಲ ಅಂತ 3-4 ಸತಿ ಅಳತೆನ ಚೆಕ್ ಮಾಡ್ಕೊಳ್ಳಿ ಮೆಜರ್ಮೆಂಟ್ ಮಾಡಬೇಕಾದ್ರೆ. ಇಲ್ಲ ಕಸ್ಟಮರ್ ಯಾವುದೇ ರೀತಿ ಅಳತೆ ಬ್ಲೌಸ್ ಕೊಡಲಿಲ್ಲ ಅಂದರೆ ಅಳತೆ ತೊಗೋಬೇಕಾದ್ರೆ ಕಸ್ಟಮರ್ ಹತ್ರ ಆದರೂ ಅಷ್ಟೇ 3-4 ಸತಿ ಮೆಷರ್ಮೆಂಟ್ನ ತೊಗೊಳ್ಳಿ. ಇಲ್ಲ ಅವ್ರು ಕೊಟ್ಟಿರೋ ಅಳತೆ ಬ್ಲೌಸ್ ಇರುತ್ತೆ ಅದರಲ್ಲಾದರೂ ಅಷ್ಟೇ 3-4 ಸತಿ ಕನ್ಫರ್ಮ್ ಮಾಡ್ಕೊಳ್ಳಿ, 3-4 ಸತಿ ಚೆಕ್ ಮಾಡ್ಕೊಳ್ಳಿ. ಸೊ ಇವಾಗ ಸೆಕೆಂಡ್ ಬ್ಲೌಸಿನ ಲೈನಿಂಗ್ ಪೀಸಸ್ ರೆಡಿ ಆಗಿದೆ. ಸೊ ಇವಾಗ ಸ್ಟಿಚಿಂಗ್ ವೀಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. Thank you friends. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಆದಷ್ಟು ಸಹ ಶೇರ್ ಮಾಡಿ. ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಇನ್ನು ಏನು ವಿಷಯದ ಬಗ್ಗೆ ನಿಮಗೆ ಏನಾದರೂ ಡೌಟ್ಸ್ ಇದ್ದರೂ ಸಹ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. Thank you friends.